ನೋಡಿ ಗೊತ್ತು ಪೂರ್ವ ಹೆಸರುಗಳನ್ನ ನಾವು ಕಳಿಸಿದ್ದೀವಿ ಈಗ ನಾವು ಅಧಿವೇಶನ ನಂತರ ಈಗ ನಾವು ಕೂಡ ಡೆಲ್ಲಿಗೆ ಭೇಟಿಯಾಗಿ ನಮಗೆ ಮೂರು ಅಥವಾ ಅವ್ರು ಒಂದು ವಿಸಿಟ್ ಮಾಡಬೇಕಾಗ್ತದೆ ವಿಸಿಟ್ ಮಾಡಿ ಸೈಟ್ ಅಪ್ರೂವ್ ಮಾಡ್ತಾರೆ ಇದು ಅದಂತ ಅಷ್ಟೇನ ಅವ್ರು ಹೋಲು ಬರೀ ಸೈಟು ಇದು ಸರಿಯಾಗಿದೆ ಎಲ್ಲಿ ಅಂತ ಅಂತೇಳಿ ಇನ್ನು ಉಳಿದಿರ್ತದ ನಂತರ ನಾವು ರಾಜ್ಯ ಸರ್ಕಾರ ನೆನಬೇಕು ಫಿಸಿಬಿಲಿಟಿ ವಯಬಿಲಿಟಿ ಈ ಎಲ್ಲ ಮಾನದಂಡಗಳು ನಮಗೆ ಎಲ್ಲಿ ಬೇಕು ಅದೆಲ್ಲವೂ ಕೂಡ ನಾವು ರಾಜ್ಯ ಸರ್ಕಾರ ನಿರ್ಧಾರ ಮಾಡೋದು ಒಂದು ದೊಡ್ಡ ಬಳ್ಳ ಇದು ಗೊತ್ತಿದೆ ಮಲ್ಮಂಗಲ ಟು ನಿಮ್ಮ ಹಾಸನ್ ರೋಡ್ ಕುಣಿಗಲ್ ರೌಡ್ ಏನಿದೆ ಅಲ್ಲ ಅದು ಸುಮಾರು ಮೂವತ್ತೈದು ಕಿಲೋಮೀಟರ್ ಆಗುತ್ತೆ ಸರ್ ಇಲ್ಲಿ ವಿಧಾನಸೌಧದಿಂದ ಮೂವತ್ತೈದು ಮೂವತ್ತೆಂಟು ಕಿಲೋಮೀಟರ್ ಇನ್ನೊಂದು ಕನಕಪುರ ರಸ್ತೆ ಮೇಲಿದೆ ಕನಕಪುರ ರಸ್ತೆ ಯಾಕಂದ್ರೆ ಬಿಡದಿ ಮತ್ತು ಇದು ಮತ್ತು ಭಾಳ ದೂರ ಆಗ್ತಾ ಇತ್ತು ಕನಕಪುರ ರಸ್ತೆಯಲ್ಲಿ ನಾನೇ ಸ್ವತಃ ಇದನ್ನು ಮಾಡಿಕೊಂಡು ಅದು ಕನಕಪುರ ರಸ್ತೆ ಮೇಲೆ ಏನಿದೆ ಅಂದ್ರೆ ಐದು ಕಿಲೋಮೀಟರ್ ಮೆಟ್ರೋ ಇದೆ ಕನಕಪುರ್ ರಸ್ತೆ ಬರ್ತದೆ ಐದು ಕಿಲೋಮೀಟರ್ ಮೆಟ್ರೋ ಬರ್ತದೆ ಹತ್ತು ಕಿಲೋಮೀಟರ್ ನೈಸ್ ಬರ್ತದೆ ಇನ್ನೊಂದು ಕಡೆ ಮೈಸೂರು ಎಕ್ಸ್ಪ್ರೆಸ್ ವೇ ಕನೆಕ್ಟ್ ಆಗುತ್ತೆ ಸೊ ಹೀಗಾಗಿ ಎರಡೂ ಸೈಟ್ಸ್ ಎರಡು ಸೈಟ್ ಕನೆಕ್ಟಿವಿಟಿ ಮೆಟ್ರೋ ಕನೆಕ್ಟಿವಿಟಿ ರೋಡ್ ಕನೆಕ್ಟಿವಿಟಿ ಮತ್ತು ನಮಗೆ ಡಿಸ್ಟೆನ್ಸ್ ಫಿಫ್ಟಿ ಕಿಲೋಮೀಟರ್ಸ್ ನಾವು ಇಟ್ಕೊಂಡಿದ್ದೀವಿ ಯಾಕಂದ್ರೆ ಭಾಳ ದೂರ ಆದ್ರೆ ಯಾರು ನಾವು ಸಿರಾದಲ್ಲಿ ಮಾಡಿದೀವಿ ಚಿತ್ರದುರ್ಗ ಮಾಡಿದೀವಿ ಎಲ್ಲೋ ಒಂದು ಕಡೆ ಮಾಡಿದ್ರೆ ಬರೋದಲ್ಲ ಐವತ್ತು ಕಿಲೋಮೀಟರ್ ಅಲ್ಲಿ ಯಾಕಂದ್ರೆ ನಾವು ಬರೀ ಜಾಗ ಕೊಡ್ತೀವಿ ಅವ್ರಿಗೆ ಜಾಗ ಕೊಟ್ ಮೇಲೆ ಒತ್ತೂ ಸಹ ಮಾಡೋರು ಬರಬೇಕಲ್ಲ ಇನ್ವೆಸ್ಟ್ ಮಾಡೋರು ಏರ್ಪೋರ್ಟ್ನಲ್ಲಿ ಅದು ಬಾಯಲ್ಲಿ ಇರ್ಬೋದು ಅದಾನಿ ಇರ್ಬೋದು ಅಂಬಾನಿ ಇರ್ಬೋದು ಟಾಟಾಸ್ ಇರ್ಬೋದು ಯಾರೇ ಇರ್ಬೋದು ಅವ್ರು ಬಂದು ಅವ್ರಸ್ಸು ಅವ್ರಿಗೆ ಫೆಸಿಬಿಲಿಟಿ ಆಗಬೇಕಾಗ್ತದೆ ಅಲ್ಲಿ ಪ್ಯಾಸೆಂಜರ್ಸ್ ಬರ್ತಾರೆ ಹೇಗೆ ಬೆಂಗಳೂರು ಹತ್ತಿರ ಇದೆ ಹೇಗಿದೆ ಕನೆಕ್ಟಿವಿಟಿ ಇದೆ ಹೇಗೆ ಎಲ್ಲವನ್ನು ನೋಡಿಕೊಂಡು ವಾಯೋಬ್ರಿಟಿ ನೋಡ್ಕೊಂಡು ಹೋಗಿ ಬರ್ತಾರೆ ನಾ ಯಾವ ಒತ್ತಡಕ್ಕೂ ಕೂಡ ಹಿಂಗೆ ಬದಲು ಕೂಡ ಹೇಳಿದ್ದೀನಿ ಇವತ್ತು ಈ ಬಸ್ ವಿಷಯದಲ್ಲಿ ನಾವು ಭಾಳ ಸ್ಪಷ್ಟವಾಗಿದ್ದೀವಿ ಬೆಂಗಳೂರಿನ ಹಿತದೃಷ್ಟಿಯಿಂದ ಜನರ ಹಿತದೃಷ್ಟಿ ಔದ್ಯೋಗಿಕ ಹಿತ ದೃಷ್ಟಿಯಿಂದ ನಮ್ಮ ಎಕಾನಮಿ ಈ ದೃಷ್ಟಿಯಿಂದ ನಾವು ನಿರ್ಣಯ ತೋದ್ವಿ ಯಾರ್ದು ಒತ್ತಾಯಕ್ಕೆ ನಾನು ಪಡೆದಿಲ್ಲ ಮಣಿದನು ಇಲ್ಲ